ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು bannur ಹೇಮಾದ್ರಾಮ ದನಗಳ ಜಾತ್ರೆನಲ್ಲಿದ್ದೀನಿ. ಆರು ಜೊತೆ ಹಸುಗಳನ್ನ ಆ, ಈ ಒಂದು bannur ಜಾತ್ರೆನಲ್ಲಿ ಹಾಕಿದ್ದಾರೆ. ಬನ್ನಿ, ಯಾವ ಊರು ಅಂತ ಕೇಳಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಯಾವ ಊರು?
ಇದೆ ಬಸನಹಳ್ಳಿ ಮೇಡಮ್.
ಹತ್ರನಾ?
bannur ಪಕ್ಕ ಮೂರ್ ಕಿಲೋಮೀಟರ್.
ಹೌದಾ, ಓಕೆ. ಎಷ್ಟ್ ಜೊತೆ ಹಾಕಿದ್ದೀರಾ ಒಟ್ಟು?
ಒಟ್ಟು ನಮ್ಮೂರಿಂದ ಆರ್ ಜೊತೆ ಬಂದವ ಮೇಡಮ್. ಆರ್ ಜೊತೆ ಒಂದ್ ಜೊತೆ ಸೇಲ್ ಮಾಡಿದೀವಿ, ಇನ್ನು ಐದ್ ಜೊತೆ ಮೇಡಮ್.
ಆರ್ ಜೊತೆ. ಹಾ, ಐದ್ ಜೊತೆ ಇದೆ.
ಹ್ಮ್
ಹ್ಮ್ ಸೊ ಮೊದಲನೇ ಬಾರಿನ ಬರ್ತಾ ಇರೋದು bannur ಜಾತ್ರೆಗೆ?
ಇಲ್ಲ ಮೇಡಮ್, ಆಗೇನ್ ಬತ್ತಿದೋ ಎರಡ್ ಮೂರ್ ವರ್ಷದಿಂದ ನಿಂತಾಗಿದ್ದು ಜಾತ್ರೆ.
ಹಾ ಹಾ ಓಕೆ.
ಈ ವರ್ಷ ತಿರುಪತಿ ಸ್ಟಾರ್ಟ್ ಮಾಡಿದಾರೆ, ತಿರುಪತಿ ಕಟ್ತಾ ಇದೆ ಮೇಡಮ್.
ಹಾ ಸರ್, ಚಿನ್ನ ಮುಂಚೆ ಯಾವಾಗ್ಲಾದ್ರೂ bannur ಜಾತ್ರೆನಲ್ಲಿ ಕೊಟ್ಟಿದ್ರಾ? ಇಲ್ಲ ಕೊಟ್ಟಿದಾರಾ?
ಹಾ, ಕೊಟ್ಟಿದಾರೆ ಮೇಡಮ್, ಕೊಟ್ಟಿದಾರೆ ಕೊಟ್ಟಿದಾರೆ.
ಇದೇನ್ ಮೊದ್ಲಲ್ಲ,
ಇದೇನ್ ಬಂದಲ್ಲ, ಕೊಟ್ಟಿದಾರೆ ಬಸ್ ಎಲ್ಲ.
ಮುಂಚೆನೂ ಚಿನ್ನ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹಾ, ಕೊಟ್ಟಿದಾರೆ ಮೇಡಮ್.
ಓಕೆ. ಸೊ ಹೆಂಗ್ ಸೇರಿದೆ ಜಾತ್ರೆ? ಎಕ್ಸ್ಪೆಕ್ಟೇಷನ್ ತರ ಸೇರಿದ್ಯಾ, ಸೇರಿಲ್ವಾ?
ಜಾತ್ರೆ ಮೇಡಮ್ ಪರವಾಗಿಲ್ಲ ಮೇಡಮ್, ಆದ್ರೆ ಇನ್ನೂ ಸ್ವಲ್ಪ ಇದಾಗ್ ಸೇರ್ಬೇಕು ಮೇಡಮ್ ದನಗಳು.
ಹ್ಮ್ ಇನ್ನು ಸೇರ್ಬೇಕಿತ್ತು ಅಂತ ಹೇಳ್ತೀರಾ?
ಇನ್ನೂ ಸೇರ್ಬೇಕಾಯ್ತು ಮೇಡಮ್.
ಯಾಕ್ ಸೇರಿಲ್ಲ ಅಂತ ಅನ್ಸುತ್ತೆ?
ಇನ್ನು ಈಗ ಹೊಸ್ದಾಗ್ ಎರಡ್ ಮೂರ್ ವರ್ಷದ ಗ್ಯಾಪ್ ಆಗಿತ್ತಲ್ಲ, ಅದು ಕಂಟಿನ್ಯೂ ಆಗಿ ಇದೇ ತರ ನಡ್ಕೊಂಡ್ ಹೋದ್ರೆ ಮೇಡಮ್ ಸೇರುತ್ತೆ ಜಾತ್ರೆ.
ಹಾ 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 ಹ್ಮ್ ಸೊ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಸೇರುತ್ತೆ, ನೆಕ್ಸ್ಟ್ ಇಯರ್ಸ್ ಅಲ್ಲಿ.
ಹಾ, ಸೇರುತ್ತೆ ಮೇಡಮ್, ಸೇರುತ್ತೆ.
ಓಕೆ ಓಕೆ. ಸೊ ಇಷ್ಟ ದಿನ ನಿಂತಿರೋದ್ರಿಂದ, ಇಷ್ಟು ವರ್ಷಗಳ ಕಾಲ ನಿಂತಿರೋದ್ರಿಂದ ಜಾತ್ರೆ ತ್ರೀ ಇಯರ್ಸ್ ಇಂದ, ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಸೇರುತ್ತೆ. ಮುಂದಿನ ವರ್ಷಗಳಲ್ಲಿ ಇನ್ನು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾರೆ ಅನ್ನುವಂತ ಒಂದ್ ಮಾತನ್ನ ಹೇಳ್ತಾ ಇದಾರೆ. ಎಷ್ಟ್ ಜೊತೆ ಹಸುಗಳನ್ನ ಹಾಕಿದೀರಾ?
ಎಲ್ಲ ಸುಮಾರು ಹಸು ಎತ್ತು hori ಎಲ್ಲ ಇದೆ ಮೇಡಮ್.
ಅಲ್ಲ, ನಿಮ್ದು ಆ ನಿಮ್ಮ ಊರವರೆಲ್ಲ ಸೇರಿ?
ನಮ್ಮ ಮೂರ್ ಜೊತೆ ಮೇಡಮ್, ನಮ್ಮ ಮೂರ್ ಜೊತೆ, ನಮ್ಮ ಮಾವರ ಮೂರ್ ಜೊತೆ.
ಓಕೆ, ನೀವು ಹಸುಗಳನ್ನೇ ಸಾಕದ ನೀವು?
ಹಾ, ಹಸುಗಳೇ ಮೇಡಮ್, ನಾವು ಎಣ್ಣೆ ಹಸುಗಳನ್ನ ಸಾಕೋದು.
ಹಸುಗಳನ್ನೇ ಸಾಕೋದು. ಸೊ ಹಸುಗಳಿಗೂ ಕೂಡ ಪ್ರೈಸ್ ಇದೆ ಅಲ್ವಾ?
ಹಾ, ಹಸುಗಳು ಪ್ರೈಸ್ ಇದೆ ಮೇಡಮ್.
ಓಕೆ, ಎಷ್ಟೆಲ್ಲಾಗಿದೆ ಇದು?
ಇದು ಈಗ ಕಡೆ ಬಿದ್ದಿದೆ ಮೇಡಮ್, ಎಂಟಲ್ಲಿಗೆ ಬಿದ್ದಿದೆ.
ಈ ಕಡೆಗೆ ಬಿದ್ದಿದೆ. ಹೌದಾ, ಓಕೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಖುಷಿ ಮೇಡಮ್ ನಮ್ಗೆ, ಇದ್ ಮಾಡ್ತಾ ಇರೋದಕ್ಕೆ, ಜಾತ್ರೆ ಮಾಡ್ತಾ ಇರೋದಕ್ಕೆ ಪ್ರೈಸ್ ಇಟ್ಟು ತುಂಬಾ ಖುಷಿ.
ಹ್ಮ್ ಹಾ, ಖುಷಿ.
ಇದೇ ತರ ಮುಂದೆ ನಡ್ಸ್ಕೊಂಡ್ ಹೋದ್ರೆ ಇನ್ನೂ ಖುಷಿ ಮೇಡಮ್.
ಹಾ, ಓಕೆ. ಸೊ ಯಾವಾಗ ಬಂದಿದ್ದು?
ನಿನ್ನೆ ಮೇಡಮ್, ನಿನ್ನೆ ಬಂದು ಪ್ರವೀಣ ಅಂತ ಮೇಡಮ್,
ನಿನ್ನೆ ಬಂದಿದ್ದಾ? ಓಕೆ, ನಿಮ್ಮ ಹೆಸರೇ ತಿಳಿಸ್ಲಿಲ್ಲ. ಸೊ ಪ್ರವೀಣ್ ಅಂತ, ಊರ ಹೆಸರು ಬಸವನಹಳ್ಳಿ.
ಬಸವನಹಳ್ಳಿ.
ಸೊ ಹಸುಗಳನ್ನ ಹಾಕಿದ್ದಾರೆ bannur ಜಾತ್ರೆನಲ್ಲಿ. ಆ ಬೇರೆ ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಸಿಹಳಿ ಮೇಡಮ್, ಮುಡುಕ್ತಾರೆ.
ಹ್ಮ್ ಮುಡುಕ್ತಾರೆ.
ಆ ಮುಡುಕ್ತಾರೆ ಈ ವರ್ಷ ಹೋಗಿರಲಿಲ್ಲ, ಹೋದ್ ಸತಿ ಎಲ್ಲ ಹೋಗಿದೆ ಮೇಡಮ್.
ಮುಡುಕ್ತಾರೆಗೆ ಹೋಗಿದ್ರಾ? ಹಾ, ಓಕೆ. ಈಗ ಇದು ಸೇಲ್ ಆದ್ರೆ ಇಲ್ಲಿ ಸೇಲ್ ಮಾಡ್ಬಿಡ್ತೀರಾ?
ಹಾ, ಸೇಲ್ ಆದ್ರೆ ಸೇಲ್ ಮಾಡ್ತೀವಿ ಮೇಡಮ್, ಬೇರೆ ತರ್ತೀವಿ.
ಹಾ, ಏನ್ ಬೆಲೆ ಹೇಳ್ತಾ ಇದ್ದೀರಾ?
ನಾವು ಒಂದೂವರೆ ಲಕ್ಷ ಹೇಳ್ತಾ ಇದೀವಿ ಮೇಡಮ್.
ಕಡೆ ಬಂದಿರುವಂತಹ ಹಸುಗಳು ಒಂದೂವರೆ ಲಕ್ಷ ಹೇಳ್ತಾ ಇದಾರೆ. ಇದು ಇದು ಕೂಟ ಅಲ್ವಾ?
ಹಾ, ಏಳು ಕೂಟ ಮೇಡಮ್.
ಸೊ ಈ ಕಡೆ ಇರುವಂತಹ ಹಸು ಮತ್ತೆ ಈ ಕಡೆ ಇರುವಂತಹ ಹಸು ಒಂದು ಕೂಟ. ಬನ್ನಿ, ಆ ಕಡೆನೂ ಸ್ವಲ್ಪ ಹಸುಗಳಿದೆ ನೋಡೋಣ. ಇದ್ಯಾರ್ದು? ಬಂಡೂರ್ ಕುರಿ.
ಇದು ನಮ್ದೇ ಮೇಡಮ್.
ಸೊ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿ. ಅವ್ರದೇ ಅಂತ ಏನ್ ಮಾಡಲ್ಲ.
ಏನೋ ಮಾಡೋದು.
ಸೊ ಚೆನ್ನಾಗಿದೆ. ಆ, ಬನ್ನಿ, ಆ ಕಡೆ ಇರುವಂತಹ ಹಸುಗಳನ್ನ ನೋಡೋಣ ಬನ್ನಿ. ನಿನ್ನ ಹೆಸರು?
ಮಂಜು.
ಸೊ ಒಂದೇ ಚಪ್ಪರದಲ್ಲಿ ಇವ್ರ ಫ್ರೆಂಡ್ಸ್ ಎಲ್ಲ ಹಾಕಿದ್ದಾರೆ ಹೋರಿಗಳನ್ನ.
ಆ ಫ್ರೆಂಡ್ಸ್ಗಳು.
ಆ ಸೊ ನೀನೇ ಸಾಕದ ಮನೇಲಿ?
ಆ ನಾನ್ ನಮ್ಮ ಅಪ್ಪನೇ ಜಾಸ್ತಿ ನೋಡ್ಕೊಳ್ಳೋದು.
ಆ ನಿಮ್ಮ ಅಪ್ಪ ಜಾಸ್ತಿ.
ನಮ್ಮ ಅಪ್ಪನೇ ನಮ್ಗಿಂತ ಜಾಸ್ತಿ ಹಸ್ಗಳು ನೋಡ್ಕೊಳುತ್ತೆ.
ನೀನೇನ್ ಮಾಡ್ತಾ ಇದೀಯಾ?
ಆ ನಾನು degree final year.
Degree final year ಮಾಡ್ತಾ ಇದೀಯಾ. ಸೊ ಡಿಗ್ರಿ ಓದ್ತಾ ಇದ್ರು ಕೂಡ ಹಸು ಹೋರಿಗಳ ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆಯಾ?
ಆ ತುಂಬಾ ಐತಕ್ಕ.
ಇಂಟ್ರೆಸ್ಟ್ ಇದೆ. ಸೊ ಹೆಂಗ್ ಅನ್ಸಿದೆ?
ಪ್ರಾಣಿ ಪಕ್ಷಿ ಅಂದ್ರೆ ಜಾಸ್ತಿ ಇಷ್ಟ.
ಇಷ್ಟನಾ? ಓಕೆ. ಸೊ ಹೆಂಗ್ ಅನಿಸ್ತದೆ bannur ಜಾತ್ರೆ?
ತುಂಬಾ ಚೆನ್ನಾಗೈತೆ, ಖುಷಿ ಕೊಟ್ಟಿದೆ.
ಚೆನ್ನಾಗಿದೆ, ಖುಷಿ ಕೊಟ್ಟಿದ್ಯಾ? ಖುಷಿ.
ಚೆನ್ನಾಗಿರುವ ಹಸುಗಳು ಬಂದವೆ.
ಹಾ.
ನಮ್ಮ ಹಸುನು ಕಟ್ಟಿದೀವಿ. ಇದೇ ಫಸ್ಟ್ ನಾವು ಹಸು ಇಂಪ್ರೆಷನ್ ಆಗಿ hallikar ಇಂಪ್ರೆಷನ್ ಆಗಿ ಕಟ್ಟಿರೋದು.
ಹ್ಮ್ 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 ಖುಷಿ ಅನ್ನಿಸ್ತಾ ಇದೆ.
ಖುಷಿ ಅನಿಸ್ತು.
ಓಕೆ, ಖಂಡಿತ. ಆ ಎಷ್ಟಲ್ಲಾಗಿದೆ
ಇದು ಆರಲ್ಲೂ ಅದು ನಾಲ್ಕಲ್ಲು ಅಕ್ಕ.
ಇದು? ಆರಲ್ಲೂ ಹದ್ನಾಲ್ಕಲ್ಲಿ. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಲಕ್ಷ ಅರವ ಎಪ್ಪತ್ತಾಗೈತಕ್ಕ. ನಮ್ಗೆ ಕೊಡ್ತೀವಿ.
ಹೌದಾ, ಈಗ ಯಾರನ್ನ ಕೇಳಿದ್ರೆ ಕೊಟ್ಬಿಡ್ತೀರಾ? ಕೆಲ್ಸ ಎಲ್ಲ ಮಾಡ್ಸಿದೀರಾ?
ಹಾ, ಕೆಲಸ ಜಾಸ್ತಿ ಕಬ್ಬು ಹೊಡೆದಿದೀವಿ.
ಡೈಲಿ ಕೆಲಸನೇ ಮೇಡಮ್.
ಡೈಲಿ ಕೆಲಸ ನಮ್ದು.
ಹಾ, ಕೆಲ್ಸ ಚೆನ್ನಾಗ್ ಮಾಡಿದೆ. ಸೊ ಓಕೆ, ಸೊ ಎಷ್ಟ್ ದಿನ ಆಯ್ತು ಜಾತ್ರೆಗೆ ಬಂದು?
ನಿನ್ನೆ ಬಂದಿರೋದು, ಇನ್ನು ನಾಲ್ಕು ದಿನ ಮೂರ್ ದಿನ ಇರ್ತೀವಿ.
ಹ್ಮ್ bannur ಜಾತ್ರೆಗೆ ಮುಂಚೆ ಯಾವತ್ತಾದ್ರೂ ಬಂದಿದ್ರಾ?
ಇಲ್ಲ ಇಲ್ಲ, ಇದೇ ಫಸ್ಟ್ ನಾವು ಇದೇ ಯುವಕರಾಗಿ ಕಟ್ಟಿರೋದು.
ಇದೇ ಫಸ್ಟ್, ಇದೇ ಫಸ್ಟ್. ಹ್ಮ್ ಹ್ಮ್ ಹೆಂಗ್ ಅನಿಸ್ತಾ ಇದೆ ಜಾತ್ರೆ?
ತುಂಬಾ ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗೋದು?
ನೆಕ್ಸ್ಟ್ ಸಿಹಳ್ಳಿ ಅಮ್ಮ, ಸಿಹಳ್ಳಿ ಆದಿಶಕ್ತಿ ಹುಚ್ಚಮ್ಮ.
Okay okay okay. So ನೀವು ನೀವೆಲ್ಲ ಈಗ ಯಂಗ್ಸ್ಟರ್ಸ್ ಅಲ್ವಾ?
ಹಾ, ಹಿಂಗ್
ಸೊ ಯಂಗ್ಸ್ಟರ್ಸ್ ಆಗಿದ್ಕೊಂಡು ಹೆಂಗ್ ಹೆಂಗ್ ಅನ್ಸುತ್ತೆ ಜಾತ್ರೆಗಳಾಗಿರ್ಬೋದು, ಈಗ hallikar ಬೆಳೀತಾ ಇರೋದ್ರ ಬಗ್ಗೆ ಆಗಿರ್ಬೋದು, ಹೆಂಗ್ ಅನ್ಸುತ್ತೆ?
ಹೊಸ ಅನುಭವ ಆಯ್ತದೆ.
ಹ್ಮ್
ನಾವು ಯಾವ ತೀರ್ ಯಾವ ರೀತಿ ಸಾಕ್ಬೇಕು ಅಂತ ಇಂಪ್ರೆಷನ್ ಮಾಡ್ತಾರೆ. ದೊಡ್ಡ ದೊಡ್ಡ ಸಾಕಿರೋ ಹಸುಗಳು ಸಾಕಿರೋರು.
ಹಾ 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 ಓಕೆ ಓಕೆ ಓಕೆ. hallikar ಬೆಳೀತಾ ಇದೆ ಅಂತ ಅನಿಸ್ತಾ ಇದೆಯಾ?
ಅದರಿಂದ ಬೆಳೆಸ್ಬೇಕು ಅಕ್ಕ. ಹಳ್ಳಿ ಬೆಳೆದ್ರೆ hallikar ಬೆಳೆಯುತ್ತೆ ಅಕ್ಕ.
Okay okay okay.
ಜ ಬೆಲೆ ಜಾಸ್ತಿ ಮಾಡ್ತಾವ್ರಕ್ಕ ಎಲ್ಲ.
ಹ್ಮ್
ಕಡಿಮೆ ಇರೋದು ಸಿಕ್ಕಿದ್ರೆ ಇನ್ನೂ ಹುಡುಗರುಗಳು ಯುವಕರೆಲ್ಲ ಸಾಕೋಕೆ ಇಷ್ಟ ಪಡ್ತಾರೆ.
ಹ್ಮ್ ಕಟ್ಟೋದಕ್ಕೆ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ?
ಬೆಲೆ ಜಾಸ್ತಿ ಆಗ್ತಿದೆ
ಓಕೆ ಓಕೆ ಓಕೆ. ಹ್ಮ್ ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಾ?
ಮತ್ತೆ ಇನ್ನು ಚೆನ್ನ ಚೆನ್ನಾಗಿ ಬೆಳೆಸ್ಬೇಕು.
ಹಾ ಹಾ ಹಾ
ಹೋರಿಗಳು ಬೆಳಿಬೇಕಕ್ಕ. ಹಸುಗಳು ಹೋರಿಗಳು ಬೆಳೆದ್ರೆ ಇಂಥ ಹಸುಗಳು ಹುಡ್ತವೆ, ಕೆಲಸ ಮಾಡೋಕೆ ಚೆನ್ನಾಗಿರ್ತವೆ, ತಾಕತ್ತಾಗಿರ್ತವೆ.
ಯಾವ ಜಾತ್ರೆ ತುಂಬಾ ಖುಷಿ ಕೊಟ್ಟಿದೆ?
ನಮ್ಗೆ bannur, ನಮ್ಮೂರ್ ನಮ್ಗೆ ಮೇಲು.
ಅವ್ರವ್ರ ಅವ್ರಿಗೆ ಮೇಲಂತೆ, ಅವ್ರವ್ರನ್ನ ಅವ್ರು ಬಿಟ್ಕೊಳಲ್ಲ. ಸೊ bannur ಜಾತ್ರೆನೇ ಅವ್ರಿಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ. ಬನ್ನೂರೇನಾ ನಿಮ್ದು?
ಬ- ಬಸವನಹಳ್ಳಿ ಅಕ್ಕ, bannur ಪಕ್ಕ ಬಸವನಹಳ್ಳಿ.
ಬಸವನಹಳ್ಳಿ, ಬಸವನಹಳ್ಳಿ ಅಂತ. ಬಟ್
ನಾವ್ ಎಲ್ಲೇ ಹೋದ್ರು ಹೇಳೋದು bannur ಪಕ್ಕ ಬಸವನಹಳ್ಳಿ ಅಂತಾನೆ.
ಓಕೆ ಓಕೆ, ಇದಕ್ಕೆ I mean ಪಕ್ಕದಲ್ಲೇ ಇರುವಂತಹ ಊರು ಅಂತ ಅನ್ಸುತ್ತೆ. ಆ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಊರ್ ಜಾತ್ರೆಯ ಬಗ್ಗೆ?
ನಮ್ಮೂರ್ ಜಾತ್ರೆ ನಮ್ಗೆ ಚೆನ್ನಾಗಿ ಇಷ್ಟ ಐತೆ.
ಹಾ ಹ್ಮ್ ಹ್ಮ್
ಎಲ್ಲಾ ತರ ಹಬ್ಬನೂ ಮಾಡ್ತಾರೆ. ಹಬ್ಬ ಇದೇ ರೀತಿ ಎಲ್ಲಾ ತರ ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಓಕೆ, ಸೊ ಬನ್ನಿ ಆ ಕಡೆ ಇರೋಂತ ನೋಡೋಣ. ಅದು ನಿಮ್ದೇನಾ?
ನಮ್ ಇದಲ್ಲ, ಆ ಕಡೆ ಹೋರಿ.
ಆ ಕಡೆ ಹೋರಿಗಳಿದೆ, ಬನ್ನಿ ನೋಡೋಣ. ಹೋರಿಗಳದು. ಸೊ ಆಕ್ಚುಲಿ ಇನ್ನೊಂದು ವಿಷಯ ಹೇಳ್ಬೇಕು ಏನು ಅಂತಂದ್ರೆ, ಆ ಈ ಒಂದು ಬನ್ನೂರ ಜಾತ್ರೆಗೆ ಪ್ರಪ್ರಥಮವಾಗಿ ಬಂದಿರುವಂತಹ ಒಂದು hori ಇದು. ಸೊ ಫಸ್ಟ್ ಜಾತ್ರೆಗೆ ಕಾಲಿಟ್ಟಂತಹ hori ಇದು. ಇದೇ ಪ್ರಪ್ರಥಮವಾಗಿ ಜಾತ್ರೆಗೆ ಬಂದಿದ್ದು. ಸೊ ದಾದಾ ಅಂತ ಇದ್ರ ಹೆಸರು. ಬನ್ನಿ, ಅದರ ಮಾಲೀಕರು ಇಲ್ಲೇ ಇದಾರೆ, ಮಾತಾಡ್ಸೋಣ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ನಿಮ್ಮ ಹೆಸರು?
ವಿಶ್ವಾಸ್ ಅಂತ, ಕುಪ್ಪೆಗಾಲದವರು.
ವಿಶ್ವಾಸ್ ಅಂತ. ಎಲ್ಲಿಂದ ಬಂದಿದ್ದೀರಾ? ಹಾ, ಎಲ್ಲಿದೆ ಅದು?
ಕುಪ್ಪೆಗಾಲದವರು, ಸಿದ್ದರಾಮಯ್ಯ ನೋಡಿ ಸಿ ಎಂ ಊರ್ ಪಕ್ಕ.
ಹಾ, ಓಕೆ. ಸೊ ಹೆಂಗ ಅನಿಸ್ತಾ ಇದೆ ಫಸ್ಟ್ ನೀವೇ ಬಂದಿ ಜಾತ್ರೆಗೆ?
ಹಾ, ನಾವು ನಾಲ್ಕು ದಿನ ಆಗೈತೆ ಮೇಡಮ್ ಬಂದು.
ಎಷ್ಟ್ ದಿನ ಆಯ್ತು ಬಂದು? ಒಂಬತ್ತನೇ ತಾರೀಕೆ ಬಂದ್ಬಿಟ್ಟಿದ್ದೀರಾ ಅನ್ಸುತ್ತಲ್ಲ?
ಹಾ ಮೇಡಮ್, ಒಂಬತ್ತನೇ ತಾರೀಕೆ ಬಂದಿದ್ದು ಬೆಳಗ್ಗೆ.
ಒಂಬತ್ತನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಅಂತ ಹೇಳಿದ ತಕ್ಷಣ ಒಂಬತ್ತನೇ ತಾರೀಕೆ ಬಂದ್ರಿ.
ಹಾ, ಒಂಬತ್ತನೇ ತಾರೀಕೆ ಬೆಳಗ್ಗೆ ಹಾಕೊಂಡ್ ಬಂದ್ವಿ.
ಆಕ್ಚುಲಿ ನೈನ್ತ್ ಯಾರು ಬಂದಿರ್ಲಿಲ್ಲ, ಬೇಜಾರ್ ಅನ್ಸ್ಲಿಲ್ವಾ?
ಹಾ, ಏನ್ ಅನಿಸ್ತಿಲ್ಲ ಮೇಡಮ್, ಎಲ್ಲ ಹುಡುಗರು ಎಲ್ಲ ಇದ್ರಲ್ಲ.
ಏನ್ ಅನ್ಸ್ಲಿಲ್ಲ? ಬಂದ್ ನೋಡಕ್ ಬರ್ತಿದ್ರು, ಯಾಕಂದ್ರೆ ನೀವೇ ಹೈಲೈಟ್ ಅಲ್ವಾ, ಜಾತ್ರೆ ಫುಲ್ ನಿಮ್ದು ಒಂದೇ ಕರು ಇದ್ದಿದ್ದು ಅವಾಗ.
ಹಾ, ಎಲ್ಲ ಬರ್ತಾ ಇದ್ರು. ಹಾ ಹಾ
ಸೊ ಖುಷಿ ಅಂತ ಅನಿಸ್ತಾ ಇತ್ತು.
ಹಾ ಮೇಡಮ್, ಖುಷಿ ಆಯ್ತು ಬಾರಿ.
ಒಂದೇ ಹಾಕಿರೋದಾ?
ಹಾ ಹಾ, ಒಂಟಿ ಮೇಡಮ್, ರೈಸ್ ಕರು.
ಒಂದೇ ಹಾಕಿರೋದಾ ಇದು? ಇದ್ರದ್ದು ರೇಸ್ ಕರು, ಬೇರೇನಿಲ್ಲ ಇದಕ್ಕೆ.
ಹಾ, ಬೇರೇನಿಲ್ಲ ಮೇಡಮ್, ದಾದಾ ಅಂತ.
ದಾದಾ ರೇಸ್ ಕರು ಅಂತ ಇದು. ಆ ಪ್ರೈಸ್ ಮಾಡಿದ್ಯಾ ರೇಸಲ್ಲೆಲ್ಲ?
ಪ್ರೈಸ್ ಮೇಡಮ್ ನಾಲ್ಕನೇ ರೌಂಡ್ ಪಾಸ್ ಆಗೈತೆ.
ಹಾ.
ಕೊನೆಯಲ್ಲಿ ಫೈನಲ್ ಹೋಗ್ಬೇಕು ಅಂದಾಗ ಪಕ್ಕದ ಕರೆ ಬಿದ್ದೋಯ್ತು ಮೇಡಮ್.
ಹೌದಾ? ಓಕೆ, ರೇಸ್ ಆಡ್ತೀರಾ?
ಹಾ, ರೈ ಸರ್.
ರೇಸ್ ಆಡ್ತೀರಾ? ಓಕೆ ಓಕೆ. ರೇಸ್ ರೇಸ್ ಕರು ಅಂತೆ. ಸೊ ಈಗ ಜಾತ್ರೆಗೆ ಸುಮ್ನೆ ಪ್ರದರ್ಶನಕ್ಕೆ ಬಂದಿದ್ದೀರಾ ಇಲ್ಲ ಕಮಿಟಿಗೆ ಆಗ್ತಾ ಇದ್ದೀರಾ?
ಪ್ರದಕ್ಷಿಣಕ್ಕೆ ಬಂದಿರೋದು ಮೇಡಮ್.
ಕಮಿಟಿಗೆ ಏನ್ ಆಗ್ತಾ ಇಲ್ಲ, ಪ್ರದರ್ಶನಕ್ಕೆ ಬಂದಿದ್ದೀರಾ.
ಕಮಿಟಿಗೆ ಪ್ರದಕ್ಷಿಣಕ್ಕೆ ಬಂದಿರೋದು
ಹೆಂಗ ಅನ್ಸುತ್ತೆ hallikar ಬಗ್ಗೆ?
ಮೇಡಮ್. ಇದನ್ನ ಉಳಿಸ್ಬೇಕು, ಇದನ್ನ ಉಳಿಸಿದ್ರೆ ಬೆಳೆಸಿದ್ರೆ ಮುಂದಕ್ಕೆ ಎಲ್ಲ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀವಿ.
ಹಾ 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 ಓಕೆ
ಇನ್ನು ಬೆಳೆಸ್ಬೇಕು ಮೇಡಮ್ ಇವಾಗಿನ ಹುಡುಗರು.
ಓಕೆ ಓಕೆ. ನಿಮ್ಮಂತ ಯುವಕರೇ ಬೆಳೆಸ್ಬೇಕಲ್ವಾ?
ಹಾ
ಸೊ ನೋಡಿ, ಅಷ್ಟು ಇಂಟ್ರೆಸ್ಟ್ ಇಂದ ಹೇಳಿದ ಡೇಟ್ ಗೆ ಬಂದಿದ್ದೀರಾ ನೀವು ಅಂತಂದ್ರೆ ಎಷ್ಟು ಇಂಟ್ರೆಸ್ಟ್ ಇರ್ಬೇಕಲ್ವಾ? <laughs> ಪ್ರಪ್ರಥಮವಾಗಿ ಬಂದಿರೋದು ಕೂಡ ನೀವೇ. ಸೊ ಹೆಂಗ ಅನ್ಸುತ್ತೆ ಜಾತ್ರೆ?
ಮೇಡಮ್ ಮೇಡಮ್ ಚೆನ್ನಾಗೈತೆ ಎಲ್ಲ ಜಾತ್ರೆ, ಎಲ್ಲ ಖುಷಿ ಕೊಡ್ತೀವಿ.
ಹೆಂಗ ಅನಿಸ್ತಾ ಇದೆ ಜಾತ್ರೆ? ಚೆನ್ನಾಗಿದ್ಯಾ? ಚೆನ್ನಾಗ್ ಸೇರಿದ್ಯಾ?
ಹಾ, ಜನ ಸೇರಿದ್ರು ಮೇಡಮ್, ಜನ ಹೋರಿಗಳು ಹಂಗೆ ಸೇರಿದವೆ.
ಓಕೆ ಓಕೆ, ಸೇರಿದ್ಯಾ? ಖುಷಿ ಅಂತ ಅನಿಸ್ತಾ ಇದೆ.
ಹಾ, ಎಲ್ಲ ಸೇರಿ ಖುಷಿ ಆಯ್ತು ಮೇಡಮ್.
ಓಕೆ, ಪ್ರೈಸ್ ಚಿನ್ನ ಇಟ್ಟಿರೋದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಯಂಗ್ಸ್ಟರ್ಸ್ ಎಲ್ಲ?
ಮೇಡಮ್ ಈ ತರ ಇಡೋದ್ರಿಂದ ಮಾಮೂಲಿ ಎಲ್ಲ ಯುವಕರು ಒಟ್ಟಿಗೆ ಹಾಕೊಂಡ್ ಬರ್ತಾರೆ, ಮಾಮೂಲಿ ಅವ್ರಿಗೊಂಥರ ಕ್ರೇಜ್ ಇರುತ್ತೆ, ಹಿಂಗೆ ಪ್ರೈಸ್ ಐತೆ ಅಂತ ಬರ್ತಾರೆ ಎಲ್ಲಾರು, ಎಲ್ಲರೂ ಖುಷಿ ಕೊಡುತ್ತೆ ಮೇಡಮ್.
ಹಾ ಹಾ ಹ್ಮ್ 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 ಓಕೆ ಓಕೆ ಓಕೆ.
ಜಾತ್ರೆ ಅಂದ್ರೆ ಒಂಥರ ನಮ್ ಖುಷಿ.
ಸೊ ಖಂಡಿತ ಖುಷಿ ಆಯ್ತು. ಈ ಕಡೆ ಇರೋಂತ ಸ್ಟಡ್ ಬುಲ್ ಯಾರ್ದು?
ಹೌದು.
ಅವ್ರದ್ದು. ಬನ್ನಿ, ಒಂದ್ ಸ್ಟಡ್ ಬುಲ್ ಇದೆ, ಮಾತಾಡ್ಸ್ಬಿಡೋಣ.
ಅವ್ರದ್ದು ಬೀಜ ನಮ್ದೇ ಮೇಡಮ್.
ಇದು ಬೀಜದವ್ರು ಯಾರ್ದು ನಿಮ್ದ? ಸೊ ಯಾವೂರಿಂದ ಬಂದಿದ್ದೀರಾ?
ನಾವು ಕೆ ಎಂ ದೊಡ್ಡಿ ಪಕ್ಕ ಬಿದ್ರಳ್ಳಿ.
ಓಕೆ ಓಕೆ ಹ್ಮ್ ಸೊ ಅಂದ್ರೆ ಎಷ್ಟೆಲ್ಲ ಆಗಿದೆ ಸರ್?
ಇನ್ನು ಹಾಲಲ್ಲ ಮೇಡಮ್, ಅಲ್ಲಾಗಿಲ್ಲ.
ಹಾಲಲ್ಲಾಗಿದೆ. ಹಾಲಲ್ಲಿನ ವಿಭಾಗದಲ್ಲಿ ಕಮಿಟಿಗೆ ಆಗ್ತಾ ಇದ್ದೀರಾ? ಓಕೆ, ನೀವು ಬಿತ್ತನೆ ಹೊರೆಗಳನ್ನ ಸಾಕ್ತಾ ಇರ್ತೀರಾ?
ಇಲ್ಲ ಮೇಡಮ್, ಇದೇ ಫಸ್ಟು.
ಇದೇ ಫಸ್ಟಾ?
ಹೌದು ಮೇಡಮ್.
ಓಕೆ.
ಇಲ್ಲ ಮೇಡಮ್ ಅವ್ರು, ಇದೇ ಫಸ್ಟು.
ಸೊ ಅಂದ್ರೆ ಸಾಮಾನ್ಯವಾಗಿ ಹೋರಿಗಳನ್ನ ಹಸುಗಳನ್ನ ಸಾಕ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ಸಾಕ್ಬೇಕಾದ್ರೆ, ಬಟ್ ನೀವು ಬೀಜದ ಹೋರಿನ ಸಾಕ್ತಾ ಇದೀರಲ್ಲ ಹೆಂಗೆ?
ಇಲ್ಲ, ಸ್ಟಾರ್ಟಿಂಗ್ ಎತ್ಕೊಳ್ ಕಟ್ತಿದ್ವಾ, ಈಗ ಬಿತ್ತನೆವರಿ ಫಸ್ಟ್ ಇದೆ ಮೇಡಮ್.
ಹ್ಮ್ ಅಂದ್ರೆ ಕ್ರಾಸಿಂಗ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀರಾ?
ಏನಿಲ್ಲ, ತಗೊಂಬಂದಿದ್ವಿ, ಆಸೆಗೆ ತಗೊಂಬಂದಿದ್ವಿ ಖುಷಿಗೆ.
ಬಟ್ ಆದ್ರೂ ಖುಷಿಗ್ ತಗೊಂಡಿದ್ದೀರಾ. ಓಕೆ, ಖುಷಿ ಅಂತ ಅನ್ನಿಸ್ತಾ ಇದೆ.
ಯಾರು ಬಂದ್ರೆ ಕೊಡ್ತೀವಿ ಖುಷಿ ಅಂತ.
ಓಕೆ ಸರ್, ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಏನೂ ಇಲ್ಲ ಮೇಡಮ್ ಅವರೇ, ಜಾತ್ರೆ ಚೆನ್ನಾಗಿ ಕಟ್ಟೈತೆ, ಚೆನ್ನಾಗಿ ಇದೇ ಫಸ್ಟ್ ಮೇಡಮ್ ನಾವು ಬಂದಿರೋದು.
ಹಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಹಾ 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 ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಮೂಡ್ಕೆ ಮೂಡ್ಕೆರೆ ಹೋಗಿದ್ವಿ,
ಹುಡುಕುತ್ತಾರೆ ಹೋಗಿದ್ರಾ? ಚೆನ್ನಾಗಿತ್ತಾ?
ಅಲ್ಲೇ ಇದ್ದು ಒಂದೆರಡು ಕೊಟ್ಟಿದ್ವಿ.
ಹ್ಮ್ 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 ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನೂ ಇಲ್ಲ, ಎಲ್ಲರಿಗೂ ಸಹಕರಿಸಿ ಜಾತ್ರೆಗಳಿಗೆ ಅಂತ.
ಹ್ಮ್ ಹಾ, thank you thank you so much. ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತಾ ಇದೆ ಯಂಗ್ಸ್ಟರ್ಸ್ ಎಲ್ಲ ಈ ರೀತಿ ಮುಂದೆ ಬಂದು ಹಳ್ಳಿಕಾರ್ನ ಸಾಕದಲ್ದೆ ಆ ಜಾತ್ರೆಗಳಿಗೂ ಕೂಡ ಬಂದು ಹೋರಿಗಳನ್ನ ತಗೊಂಡ್ ಬಂದು ಪ್ರದರ್ಶನ ಮಾಡಿ, ಆ ಕಮಿಟಿಗೂ ಕೂಡ ಹಾಕಿ, ಕಮಿಟಿನಲ್ಲಿ ಪ್ರೈಸ್ ಬರುತ್ತಾ ಬಿಡುತ್ತೆ ಸೆಕೆಂಡ್ರಿ, ಬಟ್ ಖುಷಿಯಿಂದ ಪ್ರೀತಿಯಿಂದ ತಮ್ಮ ಹೋರಿಗಳನ್ನ ಹಸುಗಳನ್ನ ಕರ್ಕೊಂಡ್ ಬಂದು ಆ ಜಾತ್ರೆಗಳಲ್ಲಿ ಪ್ರದರ್ಶನ ಮಾಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚು ಅಂತ ಹೇಳ್ಬೋದು. ಸೊ ಯಂಗ್ಸ್ಟರ್ಸ್ ಇದೇ ರೀತಿ ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲ ಎಲ್ಲ ಕೂಡ hallikar ಮೇಲೆ ಇದೇ ರೀತಿ ಇರ್ಲಿ. ಸೊ ಇದೇ ರೀತಿ ನೀವು ಹಳ್ಳಿಗಳಲ್ಲಿ ಈ ರೀತಿ ಹಳ್ಳಿಕಾರ್ನ ಹೆಚ್ಚು ಬೆಳೆಸ್ತಾ ಹೋದಾಗೆ ಮುಂದಿನ ದಿನಗಳಲ್ಲಿ ಖಂಡಿತ ಹಳ್ಳಿಕಾರ್ನ ಸಂತತಿ ಆ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಖುಷಿ ಆಯ್ತು ಯಂಗ್ಸ್ಟರ್ಸ್ ನ ಈ ರೀತಿ ಜಾತ್ರೆಗಳೆಲ್ಲ ನೋಡಿ. Thank you so much. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇದೇ ರೀತಿ ನಿಮ್ಮ hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದಿನ ಜಾತ್ರೆಗಳಲ್ಲೂ ಕೂಡ ನಾನು ನಿಮ್ಮನ್ನೆಲ್ಲ ನೋಡ್ಬೇಕು. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.